Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಸಲುವಾಗಿ ದುಡ್ಡನ್ನು ಅರ್ನ್ ಮಾಡುವುದಕ್ಕೆ ಒಂದು ಬೆಂಕಿ ಆಪ್ ಅನ್ನು ತಂದಿದ್ದೇನೆ. ಸೊ ನೀವು ಅದರಿಂದ ಮನೆಯಲ್ಲಿ ಕುಳಿತುಕೊಂಡು ಸಾಕಷ್ಟು ಇನ್ಕಮ್ ಅನ್ನ ಮಾಡಬಹುದು. ಇದರಲ್ಲಿ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡದೆ ದುಡ್ಡನ್ನು ಅರ್ನ್ ಮಾಡಬಹುದು. ಫ್ರೆಂಡ್ಸ್, ನೀವು ದಿನನಿತ್ಯ ಫೋನ್ ಯೂಸ್ ಮಾಡಿದ ನಂತರ ನಿಮ್ಮ ಫೋನಲ್ಲಿ ಇಂಟರ್ನೆಟ್ ಉಳಿಯಬಹುದು. ಹೌದು, ಉಳಿಯುತ್ತದೆ. ಸೊ ನೀವು ಅದೇ ಇಂಟರ್ನೆಟ್ ಅನ್ನ ಸೆಲ್ ಮಾಡಿ ನಿಮಗೆ ದುಡ್ಡು ಸಿಗುತ್ತದೆ. ಹೌದು, ನಿಮಗೆ ನಾನು ಇವತ್ತು ಹೇಳಿದಿರುವ ಆಪ್ ಮೂಲಕ ನೀವು ಅದರಲ್ಲಿ ನಿಮ್ಮ ಡಾಟಾವನ್ನು ಸೆಲ್ ಮಾಡಿ ಸಾಕಷ್ಟು ದುಡ್ಡನ್ನು ಅರ್ನ್ ಮಾಡಬಹುದು. ಅದು ಹೇಗೆ ಅಂತ ನಾನು ಹೇಳ್ಕೊಡುತ್ತೇನೆ. ಸೊ ಟೈಮ್ ಅನ್ನು ವೇಸ್ಟ್ ಮಾಡದೆ ಈ ಒಂದು ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರದ ಹೆಲ್ಪ್ಫುಲ್ ವಿಡಿಯೋ ಹಾಕ್ತಾ ಇರುತ್ತೇವೆ. ಸೊ ಈ ಅಪ್ಲಿಕೇಶನ್ ಹೆಸರು ಪೌನ್ಸ್ ಅಂತ. ನೀವು ಇದನ್ನು ಪ್ಲೇಸ್ಟೋರ್ ಅಲ್ಲಿ ಕೂಡ ಇನ್ಸ್ಟಾಲ್ ಮಾಡಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದೇನೆ, ನೀವು ಅಲ್ಲಿಂದ ಇನ್ಸ್ಟಾಲ್ ಮಾಡಬಹುದು. ಮತ್ತು ನಾನು ಅಲ್ಲಿ ನನ್ನ Referral Code ಕೂಡ ಕೊಟ್ಟಿದ್ದೇನೆ. ನೀವು ಲಾಗಿನ್ ಆಗಿ ನಿಮಗೆ ಇನ್ನೂ ಎಕ್ಸ್ಟ್ರಾ ಅಲ್ಲಿ ಬೋನಸ್ ಸಿಗುತ್ತದೆ. ಸೊ ನೀವು ಆಪ್ ಅನ್ನು ಇನ್ಸ್ಟಾಲ್ ಮಾಡಿದ ನಂತರ ಅಲ್ಲಿ ಸಿಂಪ್ಲಿ ಲಾಗಿನ್ ಪ್ರೊಸೆಸ್ ಇರುತ್ತದೆ. ನೀವು ಅದನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತದೆ. ನೀವು ನೋಡಬಹುದು, ಏನು ಅಷ್ಟು ಡಿಫಿಕಲ್ಟ್ ಎಲ್ಲ ಈಸಿ ಇದೆ ತುಂಬಾ. ಇಲ್ಲಿ ನೀವು ನೋಡಬಹುದು ನಾನು ಎಷ್ಟು ಎಂ ಬಿ ಸೆಲ್ ಮಾಡಿದ್ದೇನೆ ಮತ್ತು ಅದರಿಂದ ಎಷ್ಟು ಅಮೌಂಟ್ ಅನ್ನು ಇಲ್ಲಿ ಅರ್ನ್ ಮಾಡಿದ್ದೇನೆ ಅಂತ. ಮತ್ತು ನೀವು ಇಲ್ಲಿ ಹೇಗೆ ಅಮೌಂಟ್ ಅನ್ನು ಅರ್ನ್ ಮಾಡೋದು ಅಂದ್ರೆ, ಇಲ್ಲಿ ನೀವು ನೋಡಬಹುದು, ಇಲ್ಲಿ ಅರ್ನ್ ಅಂತ ಒಂದು ಬಟನ್ ಇದೆ. ನೀವು ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತದೆ. ಸೊ ಇಲ್ಲಿ ಗೇಮ್ಸ್ ಗಳು ಇವೆ ಮತ್ತು ಮತ್ತು ಕೆಲವು ಸರ್ವೆಗಳು ಇವೆ. ನೀವು ಇಲ್ಲಿ ಗೇಮ್ಸ್ ಗೇಮ್ಸ್ ಅನ್ನು ಆಡಿ ನೀವು ಇಲ್ಲಿ ಅಮೌಂಟ್ ಅನ್ನು ಅರ್ನ್ ಮಾಡಬಹುದು. ಮತ್ತು ಇಲ್ಲಿ ಸಿಂಪಲ್ ಸಿಂಪಲ್ ಇರುವ ಸರ್ವೆಗಳು ಇರುತ್ತವೆ. ನೀವು ಅದನ್ನೇ ಕಂಪ್ಲೀಟ್ ಮಾಡಿ ಇಲ್ಲಿ ದುಡ್ಡನ್ನು ಅರ್ನ್ ಮಾಡಬಹುದು. ಮತ್ತು ಇಲ್ಲಿ ನೀವು ನಿಮ್ಮ ಉಳಿದಿರುವ ಎಂ ಬಿ ಅನ್ನ ಹೇಗೆ ಸೆಲ್ ಮಾಡೋದು ಅಂದ್ರೆ, ನೀವು ಇಲ್ಲಿ ನೋಡಬಹುದು, ಇಲ್ಲಿ ನಾನು ಆಲ್ರೆಡಿ ಎಂ ಬಿ ಅನ್ನು ಶೇರ್ ಮಾಡ್ತಾ ಇದ್ದೇನೆ. ಸೊ ನಾನು ಈಗ ಸ್ಟಾಪ್ ಮಾಡ್ತೇನೆ ಒಂದ್ ಸೆಕೆಂಡ್ ಸಲುವಾಗಿ. ಸೊ ಈಗ ನಿಮಗೆ ಕಾಣ್ತಾ ಇದೆ ಇಲ್ಲಿ ಶೇರ್ ಇಂಟರ್ನೆಟ್ ಅಂತ. ನೀವು ಸಿಂಪ್ಲಿ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಶೇರ್ ಇಂಟರ್ನೆಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಅದು ಉಳಿದ ಎಂ ಬಿ ಅದು ಸೆಲ್ ಆಗುತ್ತದೆ ಆಟೋಮೆಟಿಕ್ ಆಗಿ. ನೀವು ಖಾಲಿ ಒಂದೇ ಬಟನ್ ಕ್ಲಿಕ್ ಮಾಡಬೇಕು. ಮತ್ತು ಕ್ಲಿಕ್ ಆಗಿದೆ ಅಂದ್ರೆ ನಿಮಗೆ ಕಾಣುತ್ತದೆ ನೀವು ನಿಮ್ಮ ಫೋನಲ್ಲಿ ಎಷ್ಟು ಎಂ ಬಿ ಸೆಲ್ ಆಗಿದೆ, ನಿಮಗೆ ಎಷ್ಟು ದುಡ್ಡು ಬಂದಿದೆ ಅಂತ ಎಲ್ಲ ಕಾಣುತ್ತಿದೆ. ಮತ್ತು ಈ ಆಪ್ ಅಲ್ಲಿ ರೆಫರ್ ಅಂಡ್ ಅರ್ನ್ ಎಂಬ ಆಪ್ಷನ್ ಕೂಡ ಇದೆ. ನೀವು ನಿಮ್ಮ ಫ್ರೆಂಡ್ ಜೊತೆಗೆ ಈ ಆಪ್ ಅನ್ನು ಶೇರ್ ಮಾಡಿ ನೀವು ಅಪ್ ಟು ತ್ರೀ ಡಾಲರ್ ವರೆಗೂ ಇಲ್ಲಿ ಅರ್ನ್ ಮಾಡಬಹುದು. ಅಂದ್ರೆ ತ್ರೀ ಡಾಲರ್ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಇದರ ವ್ಯಾಲ್ಯೂ ಇನ್ನೂರ ನಲವತ್ತಷ್ಟು ಆಗುತ್ತದೆ. ನೀವು ಅಷ್ಟು ಅಮೌಂಟ್ ಅನ್ನ ಇಲ್ಲಿ ಅರ್ನ್ ಮಾಡಬಹುದು ಕೇವಲ ಒಂದು ಫ್ರೆಂಡಿಗೆ. ಮತ್ತು ನೀವೀಗ ಅರ್ನ್ ಮಾಡಿದ ದುಡ್ಡನ್ನು ಹೇಗೆ ವಿಡ್ರಾ ಮಾಡೋದು ಅಂದ್ರೆ, ಇಲ್ಲಿ ನೀವು ನೋಡಬಹುದು, ಇಲ್ಲಿ request pay request pay out ಅಂತ ಇದೆ. ನೀವು ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮಗೆ ಐದು ಡಾಲರ್ ನಿಮ್ಮ ಜಮಾ ಆದ್ರೆ ನೀವು ಇಲ್ಲಿ ಅಮೌಂಟ್ ಅನ್ನ ವಿಡ್ರಾ ಮಾಡಬಹುದು. ಮ್ಯಾಕ್ಸಿಮಮ್ ಆಗಿ ನಿಮ್ಮ ಹತ್ತಿರ ಐದು ಡಾಲರ್ ಇರಬೇಕು. ಐದು ಡಾಲರ್ ಇದ್ರೆ ನೀವು ಇಲ್ಲಿ ವಿಡ್ರಾಲ್ ಮಾಡಬಹುದು. I hope friends ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಿಮ್ಮ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತು ನೀವೇನಾದರೂ ನಮ್ಮ ಚಾನೆಲ್ಗೆ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಲಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರದ ಹೆಲ್ಪ್ಫುಲ್ ವಿಡಿಯೋ ಹಾಕ್ತಾ ಇರುತ್ತೇವೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.